ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ಪ್ರತಿಯೊಂದು ದಿನದಲ್ಲಿ ನಮ್ಮ ಮಾಹಿತಿಯನ್ನು ನಿಮಗೆ ನೀಡ್ತಲೇ ಇದ್ದೇವೆ. ಇವತ್ತಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಋತುಮತಿ ಯಾವಾಗಾದರೆ ನಿಮಗೆ ಗೊತ್ತಿರಬೇಕು, ರಸಜ್ವಾಲೆ ಅಂತ ಕೂಡ ಕರೆದು. ಆ ಋತುಮತಿಯಾದ ಅಂಥ ಸಂದರ್ಭ ಈ ಎರಡು ದಿನಗಳಲ್ಲಿ ಆದಾಗ ಮಾತ್ರ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರ ಏನು? ನಿಜವಾಗ್ಲೂ ಇದು ಒಂದು ಒಂದು ನ್ಯಾಚುರಲ್ ಫಿನೋಮಿನಾ ಅಂತ ಕರೆದ್ವಿ. ಸ್ವಾಭಾವಿಕವಾಗಿರ್ತಕ್ಕಂಥ ಈ ಪ್ರಕ್ರಿಯೆ ಇವೆರಡು ದಿನ ಮಾತ್ರನೇ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು, ಅದು ಜಾತಕ ಸ್ಟ್ರಾಂಗ್ ಇತ್ತು ಅಂದರೆ ಅದು ಕೂಡ ಉಪಶಮನ ಆಗ್ತಕ್ಕಂಥದ್ದು ಇರುತ್ತೆ. ಈ ಎರಡು ವಾರಗಳಲ್ಲಿ ಆದಾಗ ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳಾದರೂ ಏನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಕೊನೆಯವರೆಗೂ ಯಾರೂ ಸ್ಕಿಪ್ ಮಾಡ್ದಲ್ಲ ಈ ವಿಡಿಯೋಸ್ನ ನೋಡಿ. ಪ್ರತಿಯೊಂದು ಮಾಹಿತಿ ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಕೂಡ. ಶುಕ್ರವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಶುಕ್ರವಾರ ಆಗಿರೋದ್ರಿಂದ ಅಷ್ಟಮಿ ತಿಥಿ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದವರೆಗೂ ಇರುತ್ತೆ. ತದನಂತರ ನವಮಿ ಪ್ರಾರಂಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಕೃಷ್ಣಪಕ್ಷ ವ್ಯಾಗತ ಯೋಗ ಇರ್ತಕ್ಕಂಥದ್ದು, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಮಧ್ಯಾಹ್ನದವರೆಗೂ ಕೂಡ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಒಂದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಆ ಮುಹೂರ್ತವಾಗ ಅಷ್ಟು ಉತ್ತಮವಿಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಒಂದು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷ ಸಹಿತವಾಗಿ ಆ ಒಂದು ಸಮಯ ಸರಿಯಿಲ್ಲ. ಇವತ್ತು ಚಂದ್ರ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಸ್ಥಿತ ಆಗಿದ್ದತಕ್ಕಂಥದ್ದು, ಅಂದರೆ ಶನಿಯ ನಕ್ಷತ್ರದಲ್ಲಿ. ಹಾಗಾಗಿ ದ್ವಾದಶ ರಾಶಿಗಳಿಗೆ ಯಾವ ಫಲ ಪ್ರಾಪ್ತಿಯಾಗ್ತದೆ ನೋಡೋಣ. ಈ ದಿನ ಮೊದಲು ಮೇಷರಾಶಿಯ ಫಲಾಫಲ. ಮೇಷರಾಶಿಯವರಿಗೆ ಭೂಮಿ ಖರೀದಿ ಯೋಗ ಪ್ರಾಪ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಚಂದ್ರ ನೀಚ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಸ್ವಲ್ಪ ಮಾನಸಿಕವಾಗಿ ತಮಗೆ ಕೋಪದ ವಾತಾವರಣ ಇರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಸಣ್ಣ ಪುಟ್ಟ ವ್ಯಾಜ್ಯಗಳನ್ನು ಕುಟುಂಬದಲ್ಲಿ ಆಗ್ತದೆ ಬಿಟ್ಟರೆ ಆದರೂ ಕೂಡ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಮೇಷರಾಶಿಯವರಿಗೆ ಈ ದಿನ ಯಾರ್ಯಾರು ಲ್ಯಾಂಡ್ ವಿಚಾರಗಳಲ್ಲಿ ತಾವು ತಲ್ಲೀನರಾಗಿದ್ದೀರೋ, ಅದರ ಬಿಸ್ನೆಸ್ ಮಾಡ್ತಿದ್ದೀರೋ, ಭೂಮಿ ಖರೀದಿ ಯೋಗ ಪ್ರಾಪ್ತಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ ಮೇಷರಾಶಿಯವರಿಗೆ. ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ.
ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಷಭ ರಾಶಿಯವರಿಗೆ ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು, ಆ ಒಂದು ಬಿಸ್ನೆಸ್ ಲೈನಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ತಮ್ಮ ಪ್ರಯತ್ನದಿಂದ ಈ ದಿನ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಿರೋ ಈ ದಿನ ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಡ್ತಕ್ಕಂಥದ್ದಿರುತ್ತೆ. ಎದುರಾಳಿಯನ್ನು ಅನುಮಾನ ದೃಷ್ಟಿಯಿಂದ ನೋಡ್ತಕ್ಕಂಥದ್ದಿರುತ್ತೆ. ಇವತ್ತು ಯಾರೇ ಒಬ್ಬ ನಿಮ್ಮ ಸ್ನೇಹಿತ ಅಥವಾ ನಿಮ್ಮ ಪಾರ್ಟ್ನರ್ಸಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯವಹಾರವನ್ನು ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಆದರೆ ನೀವು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶನಿಯ ಒಂದು ವಿಶೇಷವಾಗಿರ್ತಕ್ಕಂಥ ದಶಮ ಸ್ಥಾನದ ಒಂದು ಫಲ ಇದರಿಂದ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಎಲ್ಲ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಶುಭ ಇರತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತವಾಗಿ ತಾವು ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಸಕಲ ಇಷ್ಟಾವಿರುದ್ಧ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ಕೆಲಸದ ನಿಮಿತ್ತ ಪ್ರಯಾಣಗಳಿರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಪ್ರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಜೊತೆಗೆ ತಾವು ತಮ್ಮ ಸಹಪಾಠಿಗಳೊಟ್ಟಿಗೆ ಪ್ರವಾಸಗಳನ್ನು ಕೈಗೊಳ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಹಾಗೆ ಇವತ್ತಿನ ದಿನ ಒಂದು ರೀತಿಯಾಗಿ ಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಏನಾದರೂ ಹೈಯರ್ ಎಜುಕೇಷನ್ ಪ್ಲ್ಯಾನ್ ಮಾಡ್ತಕ್ಕಂಥ ನಿಮ್ಮದು ಇದ್ದರೆ ಮ್ಯಾಕ್ಸಿಮಮ್ ಆ ಒಂದು ಕ್ಷೇತ್ರಫಲದಲ್ಲಿ ಯಶಸ್ಸು ಸಿಗ್ತದೆ. ಹಾಗೆ ಮಿಥುನ ರಾಶಿಯವರು ಕೂಡ ಈ ದಿನ ಬೇರೆಯವ್ರಿಗೆ ಒಳ್ಳೆಯ ಮಾರ್ಗದರ್ಶಕರಾಗಿ ನಿಲ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗಿ ನಮಗೂ ಕೂಡ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವರು ಸ್ವಲ್ಪ ಹಣಕಾಸಿನ ಬಗ್ಗೆ ಎಚ್ಚರ, ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಈ ದಿನ ಸಮಸ್ಯೆ ಬರ್ತಕ್ಕಂಥದ್ದೇ ಜಾಸ್ತಿ ಕಾಣುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಭಾಳ ಎಚ್ಚರ. ಹಣಕಾಸಿನ ಬಗ್ಗೆ ಇವತ್ತು ಸಾಲದ ಕಿರಿಕಿರಿ ಕೂಡ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ. ಯಾರ್ಯಾರು ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ವ್ಯವಹಾರ ಅಂದರೆ ವ್ಯವಹಾರವನ್ನು ಮಾಡಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಹಾಗೆ ಸಿಂಹರಾಶಿಯ ಫಲಾಫಲ ನೋಡಿ. ನಿಮಗೆ ವಿಶೇಷವಾಗಿ ಎಲ್ಲ ಇದ್ದರೂ ಸಹಿತವಾಗಿ ನಿಮಗೆ ಸಂಗಾತಿಯ ಕೊರತೆ ಕಾಡ್ತದೆ ಈ ದಿನ. ಒಂದು ವಿಚಾರ ಆದರೆ ತಾವು ನಿಮ್ಮ ಮನಸ್ಥಿತಿಯನ್ನು ಶುದ್ಧ ಮಾಡಿಕೊಳ್ಳದಲೇ ಇದ್ದರೆ ಖಂಡಿತವಾಗಿ ನಿಮಗೆ ಮುಂಬರುವ ಕಾಲಗಳೆಲ್ಲ ಕೂಡ ಕೆಟ್ಟ ಪರಿಣಾಮವನ್ನು ಬೀರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮಗೆ ಎಲ್ಲ ವ್ಯವಹಾರಿಕವಾಗಿ ಶುಭ ಇರ್ತಕ್ಕಂಥದ್ದು ನಾವು ಮಾಡ್ಬೋದು, ಹಾಗೆ ಹೀಗೆ ಎಲ್ಲ ವಿಚಾರಗಳು ಸಿಂಹರಾಶಿಯವ್ರಿಗೆ ಗೊತ್ತಿದ್ರೂ ಸಹಿತವಾಗಿ ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿ ಕೇತುವಿದ್ದಾನೆ, ಡಿಸ್ಟ್ರಾಕ್ಷನ್ ಮಾಡುತ್ತೆ, ಮುಂದೆ ಲಗ್ನಕ್ಕೆ ಬರುತ್ತೆ, ಇನ್ನು ಆಪತ್ತನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸರಿಯಾದರೆ ನೀವೀಗ ಸರಿಯಾಗಬೇಕು, ಇಲ್ಲಾದರೆ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಿಂಹರಾಶಿಯಲ್ಲಿ ಈ ದಿನ ಎಕ್ಸ್ಪೆಷಲಿ ತಮ್ಮ ನಿರ್ಧಾರಗಳಿಂದ ತಮ್ಮ ವ್ಯವಹಾರ ಕೂಡ ಚೆನ್ನಾಗಿರ್ತಕ್ಕಂಥದ್ದು ನೋಡ್ಬೋದು. ನಿರ್ಧಾರ ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ಳಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ. ಆದರೂ ಸಹಿತವಾಗಿ ನೆಮ್ಮದಿ ಇಲ್ಲಲೇ ಇರ್ತಕ್ಕಂಥ ಕಾಲ.
ಆ ನೆಮ್ಮದಿ ಇಲ್ಲದಲೇ ಇರ್ತಕ್ಕಂಥದ್ದಕ್ಕೆ ಸಾಧ್ಯವಾದಷ್ಟು ಶಿವನ ಪ್ರಾರ್ಥನೆ ಅಥವಾ ಓಂ ನಮಃ ಈ ಮಂತ್ರಗಳನ್ನು ಜಾಸ್ತಿ ಪಠನೆ ಮಾಡಿ ಮನಃಶುದ್ಧಿ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವರಿಗೆ ಈ ದಿನ ಭಾಳ ವಿಶೇಷತೆಯನ್ನು ನಾವು ನೋಡ್ತಕ್ಕಂಥದ್ದು ತಮ್ಮ ಪ್ರಯತ್ನದ ಫಲವಾಗಿ ಕೆಲಸಗಳನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಂಚ ಅಭಿವೃದ್ಧಿ ಇರತಕ್ಕಂಥದ್ದು ನೋಡಿದ್ವಿ. ಮಾತುಕತೆಯಿಂದ ಯಾವುದಾದ್ರೂ ಕೆ ಸಮಸ್ಯೆ, ಒಂದು ಸಮಸ್ಯೆ, ಕೋರ್ಟ್ ಕಚೇರಿಯ ಸಮಸ್ಯೆ ಇತ್ತು, ಯಾವುದೋ ಒಂದು ಗಲಾಟೆಗಳಿತ್ತು ಅಂದಾಗ ಸಂಧಾನದ ಮೂಲಕ ಈ ದಿನ ಕನ್ಯಾ ರಾಶಿಯವರಿಗೆ ಬಗೆಹರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭವಲ್ಲದ ದಿನ ಸಹಿತವಾಗಿ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಏನಾದರೂ ತಾವು ಟೆಸ್ಟ್ ಬರಿತಾ ಇದ್ರೋ ಮತ್ತೊಂದು ಬರಿತಾ ಇದ್ರೋ ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಟಫ್. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾ ತುಲಾರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ದಿನ ಕುಟುಂಬದೊಟ್ಟಿಗೊಟ್ಟಿನ ಪ್ರೀತಿಗಳು ಜಾಸ್ತಿ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ತಾವು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ವಿಶೇಷವಾಗಿ ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಮ್ಯಾಕ್ಸಿಮಮ್ ಆರೋಗ್ಯದ ವೃದ್ಧಿ ಇರ್ತಕ್ಕಂಥ ಕಾಲ ಸಹಿತವಾಗಿ ತುಲಾರಾಶಿಯವ್ರಿಗೌದು. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಈ ದಿನ ತಾವು ಮನೆಯ ನಿರ್ಮಾಣ ಅಥವಾ ಭೂಮಿಯ ವಿಚಾರದಲ್ಲಿ ಆಲೋಚನೆಗಳು ಜಾಸ್ತಿ ಬರ್ತದೆ. ಇದು ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗಿ. ಆದರೆ ಮನಸ್ಥಿತಿ ಸರಿ ಇಲ್ಲಲಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಕೋಪದ ವಾತಾವರಣ ಇರ್ತಕ್ಕಂಥದ್ದು. ಆ ಕೋಪದ ವಾತಾವರಣದಿಂದ ನೆಮ್ಮದಿಯನ್ನು ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಈ ರೀತಿಯಾದಂಥ ಮಂತ್ರಗಳು ಶುಭತ್ವವನ್ನು ತರ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಡಿಬೇಟಿಂಗ್ ನೇಚರ್ ಜಾಸ್ತಿ ಇರುತ್ತೆ. ವಾದ ವಿವಾದಗಳಿಗೆ ಇಳಿಲೇಬೇಡಿ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಅನ್ನೆಸಸರಿ ನೀವೇನಾದರೂ ಈ ವಾದ ವಿವಾದಗಳಿಗೆ ಇಳಿದ್ರೆ ಡಿಬೇಟಿಂಗ್ ನೇಚರಲ್ಲಿ ಸೋಲ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರಿಂದ ಮನಸ್ಥಿತಿ ಇನ್ನೂ ವಿಕೋಪಕ್ಕೆ ಹೋಗುತ್ತೆ. ಸಾಧ್ಯವಾದಷ್ಟು ಮೌನ ವಿಶೇಷವಾಗಿ ಈ ದಿನ ನಿಮಗೆ ಲಭ್ಯ ಆಗುತ್ತೆ. ಅಂದರೆ ಮೌನವಾಗಿದ್ದರೆ ಶುಭತ್ವ ಅದೇ ಶುಭತ್ವ ಆಗಿಬಿಡ್ತದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಧನಾಗಮ ವೃದ್ಧಿ ಇರ್ತಕ್ಕಂಥದ್ದು, ಕುಟುಂಬಕ್ಕೆ ಹೊಸ ಅತಿಥಿ ಆಗಮನ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ಕಂಕಣ ಒಂದು ವಿಚಾರವಾಗಿ ಅಂದರೆ ಮದುವೆ ವಿಚಾರದಲ್ಲಿ ಮಾತುಕತೆಗಳು ನಡೀತಕ್ಕಂಥದ್ದಿರುತ್ತೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಇವತ್ತಿನ ಶುಭತ್ವ ಧನಾಗಮ ಮ್ಯಾಕ್ಸಿಮಮ್ ಆಯಾ ಕ್ಷೇತ್ರದ ಫಲವಾಗಿ ನಾವು ನೋಡೋದಾದರೆ ಇವತ್ತು ಹೆಚ್ಚಿನದಾಗಿ ಲಾಭ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ಈ ದಿನ ನನ್ನ ಕೆಲಸದಿಂದ ನಾನು ಮ್ಯಾಕ್ಸಿಮಮ್ ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ. ಸತ್ಯಸಹಿತವಾಗಿ ಹೌದು, ಈ ದಿನ ಮ್ಯಾಕ್ಸಿಮಮ್ ತಮ್ಮ ಶ್ರಮಕ್ಕೆ ತಕ್ಕ ಫಲಿ ಪ್ರತಿಫಲವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ ಕಾಡುತ್ತೆ ಹೌದು, ಆದರೂ ಸಹಿತ ಸೋಂಬೇರಿತನವನ್ನು ಬಿಟ್ಟು ತಾವು ಕೆಲಸದಲ್ಲಿ ನಿರತರಾಗಿದ್ದಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ಸಾಂಸಾರಿಕ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಸೋಂಬೇರಿತನ ಹಾಗೆ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಕಾಡ್ತದೆ. ಸ್ವಲ್ಪ ಭಾಗ್ಯದಲ್ಲಿ ನೀಚನಾಗಿರ್ತಕ್ಕಂಥ ಚಂದ್ರ ನಿಮಗೆ ಕೆಲಸದಲ್ಲಿ ಅಡೆತಡೆಗಳನ್ನು ಕೊಡುತ್ತೆ. ಒಂದಲ್ಲ ಒಂದು ಸಮಸ್ಯೆಗಳನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು, ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡ್ಬೋದು, ಅದರ ಬಗ್ಗೆ ಕೂತ್ಕೊಂಡು ಚಿಂತೆ ಮಾಡ್ಬೋದು, ಯಾಕೆ ಈ ಥರ ಆಗ್ತಿದೆ ಅಂತಕ್ಕಂಥ ಮನೋಭಾವ ಬರ್ಬೋದು. ಹಣಕಾಸಿನ ವಿಚಾರವಾಗಿ ತಾವು ಯೋಚನೆಗಳನ್ನು ಮಾಡ್ಬೋದು, ಆರೋಗ್ಯದ ವಿಚಾರದಲ್ಲಿ ತಾವು ಯೋಚನೆಗಳನ್ನು ಮಾಡ್ಬೋದು. ಮೀನರಾಶಿಯವರಿಗೆ ಇವೆಲ್ಲ ಬರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಈ ರೀತಿಯಾದಂಥ ಸಮಸ್ಯೆ ಇದೆ ಎಂದಾಗ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ದಿನ ಭಾಳ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಸ್ನೇಹಿತರೆ, ನಾವು ತಂದೆ ತಾಯಿಗಳಿಗೆ ನಾವು ಮಕ್ಕಳು, ಹೆಣ್ಣು ಮಕ್ಕಳು ಋತುಮತಿಯಾದಾಗ ಸರ್ವೇ ಸಾಮಾನ್ಯಕ್ಕೆ ಜ್ಯೋತಿಷಿಗಳ ಹತ್ರ ಹೋಗ್ತೀವಿ. ಆ ಒಂದು ಈ ಸಮಯ ಹೇಗಿದೆ, ಯಾವ ನಕ್ಷತ್ರದಲ್ಲಾಗಿದ್ದಾರೆ, ಯಾವ ದಿನದಲ್ಲಾಗಿದ್ದಾರೆ, ಇದಕ್ಕೆ ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಹಾಗೆ ಹೀಗೆಲ್ಲ ಕೇಳ್ತಾ ಇರ್ತವೆ. ನೋಡಿ, ವಿಶೇಷವಾಗಿ ಈ ಎರಡು ವಾರಗಳಲ್ಲಿ ಆದಾಗ ಮಾತ್ರ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಅದಕ್ಕೆ ನಿಜವಾಗ್ಲೂ ಸರಳವಾಗಿರ್ತಕ್ಕಂಥ ಪರಿಹಾರ ಇದೆ. ಒಂದು ಮಂಗಳವಾರವಾದಲ್ಲಿ, ಮಂಗಳವಾರ ಋತುಮತಿಯಾದಲ್ಲಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೋಸ್ಕರ ತಾವು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಗಳು ಆಗಿಂದಾಗೆ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಸಣ್ಣ ಸಣ್ಣ ಪೀಸಾಗಿ ಹಂಚ್ತಾ ಬನ್ನಿ. ಅಟ್ಲೀಸ್ಟ್ ಫಿಫ್ಟಿ ಡೇಸ್ಗೊಂದ್ಸರಿ ಆದರೂ ಕೂಡ ಇದನ್ನು ನಿರಂತರವಾಗಿ ಮಾಡ್ತಾ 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 ದೋಷ ನಿವಾರಣೆ ಆಗ್ತದೆ. ಹಾಗೆ ಶನಿವಾರಗಳಂದು ಆದಾಗ ಶನಿವಾರಗಳಂದು ಆದಾಗ ಇಲ್ಲೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ನಿಮ್ಮ ಜಾತಕ ಸ್ಟ್ರಾಂಗ್ ಇತ್ತಾ? Never, don't worry. ಕೆಲವೊಬ್ಬೊಬ್ಬರು ನನಗೆ ಹೇಳ್ಬೋದು, ಗುರುಗಳೇ ಅದೆಲ್ಲ ಬುಲ್ಶೆಟ್, ಅದು ಇದು ಎಲ್ಲ ಹೇಳ್ಬೋದು, ಬಟ್ there is happened, ಇದು ಸತ್ಯ ಕೂಡ. ಈ ಶನಿವಾರವಾದಾಗ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನೋಡಿ, ಭಾಳ ವಿಶೇಷವಾಗಿ ನೀವು ಮಾಡ್ತಕ್ಕಂಥದ್ದು ಈ ಥರವಾದಾಗ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ.
ನಿಜವಾಗ್ಲೂ ಬ್ಯೂಟಿಫುಲ್ಲಾಗಿ ವರ್ಕ್ ಆಗ್ತದೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ಚೆನ್ನಾಗಿರ್ತೀರ. ಈ ವೇ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ನಾನು ವಿಡಿಯೋದಲ್ಲಿ ಆಲ್ರೆಡಿ ನಾನು ತಿಳಿಸಿದ್ದೇನೆ, ಇದನ್ನೆಲ್ಲ ಸರಿಯಾಗಿ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಥರದ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.